ನಮಸ್ಕಾರ, C9 KANNADA ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಯಶೋಧ. ಬೀದರ್ನ ಪ್ರತಿಷ್ಠಿತ ಹೆಸರುವಾಸಿ ಜೊತೆಗೆ 56 ವರ್ಷಗಳ ಸುದೀರ್ಘ ಇತಿಹಾಸ ಹೊಂದಿರುವ ಡಾಕ್ಟರ್ ಸ್ಯಾಲಿನ್ಸ್ ಕಣ್ಣಿನ ಆಸ್ಪತ್ರೆಯ 56ನೇ ಸಂಸ್ಥಾಪನಾ ದಿನಾಚರಣೆ ಜೊತೆಗೆ ಆಸ್ಪತ್ರೆಯ ಸಂಸ್ಥಾಪಕರಾದ ಡಾಕ್ಟರ್ ಸ್ಯಾಲಿನ್ಸ್ ಅವರ ಹುಟ್ಟುಹಬ್ಬದ ನಿಮಿತ್ತವಾಗಿ ಅವರ ಸೇವೆಯ ಸ್ಮರಣಾರ್ಥವಾಗಿ ಬೀದರ್ನ ಓಲ್ಡ್ ಸಿಟಿಯ ಗೋಲೆಖಾನದಲ್ಲಿರುವ ಡಾಕ್ಟರ್ ಸ್ಯಾಲಿನ್ಸ್ ಆಸ್ಪತ್ರೆಯಲ್ಲಿ ಉಚಿತ ಕಣ್ಣಿನ ತಪಾಸಣೆಯ ಶಿಬಿರ, ದಂತ ತಪಾಸಣೆಯ ಶಿಬಿರ, ಉಚಿತ ಕಣ್ಣಿನ ಪೊರೆ ಶಸ್ತ್ರಚಿಕಿತ್ಸೆ, ಮಧುಮೇಹ ಕಣ್ಣಿನ ಪರೀಕ್ಷೆ, ಸಬ್ಸಿಡಿ ಮೂಲಕ ಕನ್ನಡಕ ವಿತರಣಾ ಜೊತೆಗೆ ಅತಿ ಮುಖ್ಯವಾಗಿ ಆಶಾ ಅಂಗನವಾಡಿ ಕಾರ್ಯಕರ್ತೆಯರಿಗೂ ಕೂಡ ವಿವಿಧ ಕಣ್ಣಿನ ಕಾಯಿಲೆ, ಅವುಗಳನ್ನು ತಡೆಗಟ್ಟುವಿಕೆಯ ಬಗ್ಗೆ ಅರಿವು ಮೂಡಿಸುವ ಉದ್ದೇಶದಿಂದ ಉಚಿತ ಶೈಕ್ಷಣಿಕ ಕಾರ್ಯಾಗಾರ ಹಮ್ಮಿಕೊಂಡಿದ್ದು, ಸಸಿಗೆ ನೀರುಣಿಸುವುದರ ಮೂಲಕ ಈ ಒಂದು ಶಿಬಿರಕ್ಕೆ ಚಾಲನೆ ನೀಡಲಾಯಿತು. ನಗರಸಭೆ ಅಧ್ಯಕ್ಷರಾದ MD Gauss ಹಾಗೂ ಡಾಕ್ಟರ್ ಕಿರಣ್ ಪಾಟೀಲ್ ಅವರು ಮಾತನಾಡಿ, ವೆಲ್ಮಗ್ನ ಸಂಸ್ಥೆಯಡಿಯಲ್ಲಿ ನಡೆಯುತ್ತಿರುವ ಡಾಕ್ಟರ್ ಸಾಲಿನ್ಸ್ ಆಸ್ಪತ್ರೆ ಹಾಗೂ ತಂಡದವರ ಕಾರ್ಯಕ್ಕೆ ಶ್ಲಾಘನೀಯವನ್ನು ವ್ಯಕ್ತಪಡಿಸಿದರು. ಇದೇ ವೇಳೆ ಆಸ್ಪತ್ರೆಯ ಸೇವೆ ಕುರಿತಾಗಿ ವೆಲ್ಮಗ್ನ ಸೊಸೈಟಿ ನಿರ್ದೇಶಕರ ಜೊತೆಗೆ ವೈದ್ಯರಾದ ಡಾಕ್ಟರ್ ಶಿಬಿಲಾ ಸಾಲಿನ್ಸ್ ಅವರು ಮಾತನಾಡಿದರು. ಈ ಸಂದರ್ಭದಲ್ಲಿ ಫಿಲೋಮನ್ ರಾಜ್ ಪ್ರಸಾದ್, ಆಡಳಿತಾಧಿಕಾರಿ, ವೆಲ್ಮಗ್ನ ಸಂಸ್ಥೆ, MD Gauss Uddin, CMC ಅಧ್ಯಕ್ಷರು, MD Sameer, CMC councillor ward ಸಂಖ್ಯೆ 6, ಡಾಕ್ಟರ್ ಕಿರಣ್ ಪಾಟೀಲ್, DLO ಮತ್ತು DBCS ಅಧಿಕಾರಿ doctor Siddanagouda, doctor Abhijit, doctor Veerendra Patil, doctor Humaira, doctor Rosalin, doctor Rohini Patil, Vineet Daniel, Puttaraj Ballurkar, Satish ಸೇರಿದಂತೆ ಇನ್ನಿತರರು ಇದ್ದರು. ವರದಿಗಾರರು ರೋಹನ್ ಮನೋಹರ್, ಬೀದರ್.
ಸ್ಯಾಲಿನ್ಸ್, ವೆಲ್ಮೆಗ್ನ ಸಂಸ್ಥೆಯಿಂದ ಡೈರೆಕ್ಟರ್ ಇದ್ದೇನೆ. ಇವತ್ತು ನಾವು ನಮ್ಮ ಸಂಸ್ಥೆಯಿಂದ 56th anniversary ಮಾಡ್ತಾ ಇದ್ದೇವೆ, ಸ್ಥಾಪನೆ ಆಗಿದ್ದು ಫೌಂಡರ್ಸ್ ಡೇ. ಆ್ಯಕ್ಚುಲಿ ಇದು ನಮ್ಮ founders doctor and doctor Mrs ಸ್ಯಾಲೆನ್ಸ್ದು birthday ಇದೆ, ಬರ್ತ್ಡೇ ಸೆಲೆಬ್ರೇಷನ್. ಅವ್ರು ಈ ಸಂಸ್ಥೆ ಸ್ಥಾಪನೆ ಮಾಡಿದ್ದು 1968ರಲ್ಲಿ. 2002 ಇಂದ ನಾನು ನೋಡ್ಕೊಳ್ತಾ ಇದ್ದೇನೆ ಇದು ಸಂಸ್ಥೆ as director for the past 22 years. ಇವತ್ತು ನಾವು ಇದು ಒಂದು ದೊಡ್ಡ ಕ್ಯಾಂಪ್ ಆರ್ಗನೈಸ್ ಮಾಡಿದ್ದೇವೆ, just to remember the founders and celebrate the Founders Day. ಅವ್ರು ಮಾಡಿದ್ದ ಸೇವೆ ಬೀದರ್ ಜನರಿಗೋಸ್ಕರ, ಅವ್ರು ಮಾಡಿದ್ದು ತ್ಯಾಗ. ಈ ಸಂಸ್ಥೆಯಿಂದ ಸುಮಾರು 100 ಜನ ಕೆಲಸ ಮಾಡ್ತಾಯಿದ್ದಾರೆ. ನಮ್ಮ ಹತ್ರ ಕಣ್ಣಿನ ಆಸ್ಪತ್ರೆ ಇದೆ, 50 bedded NABH accredited eye hospital. 10 vision centres ಇದೆ ಬೇರೆ ಬೇರೆ ತಾಲೂಕಾ ಏರಿಯಾನಲ್ಲಿ, ಇನ್ಕ್ಲೂಡಿಂಗ್ ಚಿಂಚೋಳಿ ಆ್ಯಂಡ್ ಜಹೀರಾಬಾದ್.
ಅದು ಬಿಟ್ಟು ನಮ್ಮದು ಒಂದು ಚಿಲ್ಡ್ರನ್ಸ್ ಹೋಮ್ ಇದೆ. ಅಲ್ಲಿ 40ರಿಂದ 50 ಮಕ್ಕಳು ಓದ್ತಾ ಇದ್ದಾರೆ. ಅವರೆಲ್ಲ ನಮ್ಮದೇ ಲೆಪ್ರಸಿ ಸೆಂಟ್ರ್ ಇದೆ ಇಲ್ಲಿ, ನಾವು ಜೀವನ್ ಲೆಪ್ರಸಿ ಸೆಂಟ್ರ್ ಚಟ್ನಳ್ಳಿ, ಅಲ್ಲಿಂದ ಆ ಮಕ್ಕಳಿಗೆ ನಾವು ಇಲ್ಲಿ ಓದಿಸ್ತಾ ಇದ್ದೇವೆ. ಅದಿಲ್ಲದೆ ನಮ್ಮ ಹತ್ರ ಒಂದು BSc optometry college ಇದೆ. ಅದು 2015ನಲ್ಲಿ ರಾಜೀವ್ ಗಾಂಧಿ ಯೂನಿವರ್ಸಿಟಿ ಜೊತೆ ಅಫಿಲಿಯೇಷನ್ ಆಗಿ ಸ್ಟಾರ್ಟ್ ಮಾಡಿದ್ದೇವೆ. ತಾಕಿ ಅದು ಜಾಬ್ ಓರಿಯೆಂಟೆಡ್ ಕೋರ್ಸ್ ಇರ್ತದೆ BSc optometry. ಅದಿಲ್ಲದೆ ನಮ್ಮ ಹತ್ರ 5 ಕಮ್ಯುನಿಟಿ ಸೆಂಟರ್ಸ್ ಇದೆ, again in Bidar district and Chincholi taluka. We also have different training programs, different social concerns. ಇದೆಲ್ಲ ಸೇರಿ ಸುಮಾರು ಒಂದು 600 ಜನದ ಲೈಫ್ಸ್ ನಾವು ಮಾಡ್ತಾಯಿದ್ದೇವೆ ಥ್ರೂ this ಸಂಸ್ಥೆ. ಆ್ಯಂಡ್ ನಾ ಸ್ವತಃ ಮೋರ್ ದೆನ್ 50,000 ಕ್ಯಾಟ್ರಾಕ್ಟ್ ಸರ್ಜರೀಸ್ ಮಾಡಿದ್ದೇನೆ in the past 20 years. And it's all God's grace, God's mercy. ನಿಮ್ಮ ಸಹಕಾರ ಬೇಕು, ಬೀದರ್ ಜನರ ಸಹಕಾರ ಬೇಕು. ಈ ಸಂಸ್ಥೆ ಇನ್ನೂ ಮುಂದಾಗಬೇಕು, ಇನ್ನೂ ದೊಡ್ಡದಾಗಬೇಕು, ಹೊಸ ಇನ್ಸ್ಟಿಟ್ಯೂಷನ್ ಆಗಬೇಕು, ಹೊಸ ಬಿಲ್ಡಿಂಗ್ಸ್ ಆಗಬೇಕು, ಹೊಸ ಯೋಜನೆಗಳಾಗಬೇಕು. ಅದು ನಂದು ಆಸೆ ಇದೆ. Thank you very much.
ಇನ್ನೊಂದು ಕಣ್ಣಿನ ಚಿಕಿತ್ಸೆ ಇರ್ಬೋದು ಅಥವಾ ಕಣ್ಣು ತಗೊಳ್ತಕ್ಕಂಥ ಒಂದಿಷ್ಟು ಮುಂಜಾಗ್ರತಾ ಕ್ರಮಗಳ ಬಗ್ಗೆ ಹೇಳೋದಾದ್ರೆ, ಈಗೀಗ ಸಣ್ಣ ಸಣ್ಣ ಮಕ್ಕಳಿಗೂ ಕೂಡ ಇವತ್ತು ಸ್ಪೆಕ್ಸ್ ಬರ್ತದೆ.
ಅದೇ.
ಮೊದಲು ಈ ರೀತಿ ಇರಲಿಲ್ಲ. ಸೊ ಏನೆಲ್ಲ ಇದಕ್ಕೆ ಕಾರಣ ಆಗಿರ್ಬೋದು?
ಇರಲಿಲ್ಲ. ಹಾಂ,
ಯಾವ ರೀತಿ ನಾವು ನಮ್ಮ ಆರೋಗ್ಯವನ್ನ, ಕಣ್ಣಿನ ಒಂದು ಹಿತರಕ್ಷಣೆಗೋಸ್ಕರ ಯಾವ ರೀತಿ ನಾವೆಲ್ಲ ಮುಂಜಾಗ್ರತೆ ಕ್ರಮಗಳ ಅನುಸರಿಸಬಹುದು ಅಂತ ಹೇಳೋದಾದ್ರೆ?
ಅದೇ ಒಂದು ಚಿಕ್ಕ ಮಗು ಹುಟ್ಟಿದ ತಕ್ಷಣ ತಾಯಿ ತಂದೆಗೆ ಒಂದೇ ಟೆನ್ಷನ್ ಇರ್ತದೆ. 3 ತಿಂಗಳಲ್ಲಿ ನಗ್ಲಕ್ಕೆ ಸ್ಟಾರ್ಟ್ ಮಾಡ್ತದೆ ಇಲ್ಲ, ಕಣ್ಣು ನನ್ನ ಕಣ್ಣು ಅವ್ರ ಕಣ್ಣು ಮಿಲಾಸಿ ನೋಡ್ಲಿಕ್ಕೆ ಸ್ಟಾರ್ಟ್ ಆಗ್ತದೆ ಇಲ್ಲ. ಅದು 3 ತಿಂಗಳ ವಯಸ್ಸಿನಲ್ಲಿ ಆಗ್ತದೆ. ಫಿಕ್ಸೇಷನ್ ಅಂತ ಹೇಳ್ತೀವಿ ನಮ್ಮ ಭಾಷೆಯಲ್ಲಿ. ಸೊ ಅಲ್ಲಿಂದ ಹಿಡ್ದು ಲೈಫ್ ಲಾಂಗ್ ಆ ಕೂಸಿಗೆ ಒಳ್ಳೆ ದೃಷ್ಟಿ ಬರಬೇಕಂದ್ರೆ ಎಲ್ಲಕ್ಕಿಂತ ಮುಂಚೆ ತಾಯಿ ಹಾಲು ಬೇಕು.
ಹ್ಮ್. ಹ್ಮ್.
ಅದಾದಮೇಲೆ ಪೌಷ್ಟಿಕ ಆಹಾರ. ಪೌಷ್ಟಿಕ ಆಹಾರನಲ್ಲಿ all yellow colour vegetables, orange colour fruits, for example carrot ಆಗಲಿ, ಅದೆಲ್ಲ ಊಟನಲ್ಲಿ ಇರಬೇಕು.
ಹ್ಮ್.
ಸಣ್ಣ ಮಕ್ಳಿಗೆ ವೈಟಮಿನ್ ಎ ಡೆಫಿಷಿಯನ್ಸಿ ಆಗ್ತದೆ.
ಹ್ಮ್.
ವ್ಯಾಕ್ಸಿನೇಷನ್ ಆಗಬೇಕು ಮಕ್ಕಳಿಗೆ. ಮೀಸಲ್ಸಿಂದ ವೈಟಮಿನ್ ಎ ಡೆಫಿಷಿಯನ್ಸಿ ಆಗಿ ಕಣ್ಣು ಕಳ್ಕೊತಾರೆ.
ಹ್ಮ್.
ಈ ಕಾಲದಾಗ ರೇರ್ ಅದ because of vaccination. ಅದು ಯಾವ ರೀತಿ ದೊಡ್ಡೋರು ಆಯ್ತಾರೋ, ಒಂದು ಮಗುಗೆ ಕನ್ನಡಿಕ ಯಾಕೆ ಬರ್ತದಂದ್ರೆ ಕೆಲವು ರೀಸನ್ಸ್ ಇರ್ತವೆ. ಒಂದು ಹೆರಿಡಿಟ್ರಿ, ನಿಮ್ಮ ತಾಯಿ ತಂದೆಗೆ ಕನ್ನಡಿಕ ಇತ್ತು, ಅದಕ್ಕೆ ನಿಮ್ಮ ಕನ್ನಡಿಕ ಬಂತು.
ಹ್ಮ್.
ಇನ್ನೊಂದು, ಈಗ ಮಕ್ಕಳು ಶಾಲೆಗೆ ಹೋಗ್ತಾ ಇದ್ದಾರೆ, ಅವ್ರಿಗೆ ಗೊತ್ತಾಗ್ತಾ ಇದೆ ನನ್ನ ದೃಷ್ಟಿ ಸರಿ ಇಲ್ಲ, ಅದಕ್ಕೆ ಕನ್ನಡಿಕ ಬರ್ತಾಯಿದೆ.
ಹ್ಮ್. ಹೌದು.
ಮೂರನೇದು, ಮಕ್ಕಳು ಆಟ ಆಡೋದು ಬಂದ್ ಮಾಡ್ಯಾರ. ಓನ್ಲಿ ಫೋನ್ನಲ್ಲಿ ಸ್ಕ್ರೀನ್ ಟೈಮ್, ರೂಮ್ ಒಳಗೆ ಬುಕ್ಸ್, 24 ಅವರ್ಸ್ ಬುಕ್ಸ್ನಲ್ಲಿ ಫೋನ್ ಸ್ಕ್ರೀನ್ ಮೇಲೆ ಇರ್ತಾಯಿದ್ದಾರೆ.
ಹ್ಮ್. ಹ್ಮ್.
ಅದರ್ಲಿಂದ ಕಣ್ಣಿಗೆ ಸ್ಟಿಮ್ಯುಲಸ್ ಆಗಿ ಕನ್ನಡಿಕ ಬರ್ತಾಯಿದೆ.
ಹ್ಮ್.
ಮತ್ತು 40 ಇಯರ್ಸ್ನಲ್ಲಿ ಬೇರೆ ಬೇರೆ ಕಾಯಿಲೆ ಬರ್ತದೆ. ಶುಗರ್ ಬರ್ತದೆ, BP ಬರ್ತದೆ, ಕನ್ನಡಿಕ ಬರ್ತದೆ, ಗ್ಲೊಕೋಮಾ ಅಂತ ಒಂದು ಬಿಮಾರಿ ಬರ್ತದೆ.
ಹ್ಮ್. ಹ್ಮ್.
ಅದಕ್ಕೆ 40 ಇಯರ್ಸ್ನಲ್ಲಿ ಎಲ್ಲರೂ ಕಣ್ಣಿನ ಚೆಕಪ್ ಮಾಡಲೇಬೇಕು.
ಹ್ಮ್.
ಯಾವ ರೀತಿ ನಾವು ಶುಗರ್ ಚೆಕ್ ಮಾಡ್ತೀವಿ, BP check ಮಾಡ್ತೀವಿ, ಅದೇ ರೀತಿ ಒಂದು ಕಣ್ಣಿನ ಟೆಸ್ಟಿಂಗ್ ಭೀ ಆಗಲೇಬೇಕು.
ಹ್ಮ್.
ಮತ್ತು ಹೇಗೆ ನಾವು ಏಜ್ ಆಗ್ತೀವಿ, ಆವಾಗ ಪೊರೆ ಬರ್ತದೆ, ಕಣ್ಣಲ್ಲಿ ಪೊರೆ ಬರ್ತದೆ, ಕಣ್ಣಲ್ಲಿ ಮಾಂಸ ಬರ್ತದೆ, ಕಣ್ಣಲ್ಲಿ ಗ್ಲಾಕೋಮಾ ಬರ್ತದೆ. ಇದೆಲ್ಲ ಕಾಯಿಲೆ ಆಫ್ಟರ್ 60. ಬಟ್ ಈ ಕಾಲದಾಗ ಎಲ್ಲರಿಗೆ ಶುಗರ್ ಬರ್ತಾಯಿದೆ, ಎಲ್ಲರದ್ದು BP ಬರ್ತಾಯಿದೆ. ಅದ್ರದ್ದು ಕಾಂಪ್ಲಿಕೇಶನು ಕಣ್ಣಿಗೆ ಎಫೆಕ್ಟ್ ಆಗ್ತದೆ. So all these are complicated situations. So ಕಣ್ಣು ನಾವು ನೆನೆಸ್ತೇವೆ ಇಷ್ಟೇ ಸಣ್ಣದದ, ಅದ್ರಾಗ ಏನದ ಅಂಥೇಳಿ. ಬಟ್ ಕಣ್ಣಿಗೆ ನೋಡಿ ನಾವು ಪೂರಾ ಲೋಕ ನೋಡ್ತೇವೆ. ಒಳಗೆ ನಮ್ಮ ಬಿಮಾರಿ, ನಮ್ಮ ಮೈದಾಗ ಏನು ಬಿಮಾರಿ ಅದ ಕಣ್ಣು ಒಳಗೆ ನೋಡಿ ಗೊತ್ತಾಗ್ತದೆ. ಈಗ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ಲಿಂದ ಕಣ್ಣು ಒಳಗೆ ಫೋಟೋ ತೆಗ್ದು ಈ ಮನುಷ್ಯಗೆ ಈ ಬಿಮಾರಿ ಅದಂತ ಕಂಡುಹಿಡಿತದೆ. So it's very important to keep your eyes healthy, safe. ಪಟಾಕಿ ಆಡಬಾರ್ದು ಡ್ಯೂರಿಂಗ್ ಫಂಕ್ಷನ್ಸ್, ಪ್ರೋಗ್ರಾಮ್ಸ್. ಎಷ್ಟೊಂದು ಮಕ್ಳು ಕಣ್ಣು ಕಳ್ಕೊತಾರೆ. ಎಷ್ಟೊಂದು ಮಕ್ಕಳು ಸುಮ್ಮ ಸುಮ್ಮನೆ ಆಟ ಆಡ್ತಾ ಆಡ್ತಾ ಕಣ್ಣು ಕಳ್ಕೊತಾರೆ. ಇದು ಸಿಸರ್ಸ್ ಜೊತೆ ಆಡೋದು, ನೀಡಲ್ಸ್ ಜೊತೆ ಆಡೋದು, ಬೋ ಆ್ಯಂಡ್ ಆ್ಯರೋ, ಬಾಣ ಏನು ಹೇಳ್ತಾರೆ, ರಾವಣದದು ರಾಮಲೀಲಾ ಟೈಮ್ದಾಗ ಬಾಣ ಆಡ್ತಾರೆ. So children have to be protected. Adults have to have eye checkup. 40 ಇಯರ್ಸ್ನಲ್ಲಿ compulsory I checkup ಆಗಬೇಕು. ಆ್ಯಂಡ್ ಸ್ಕೂಲ್ ಗೋಯಿಂಗ್ ಚಿಲ್ಡ್ರನ್ ಸ್ಕೂಲ್ದವರೇ ರೆಸ್ಪಾನ್ಸಿಬಿಲಿಟಿ ತೊಗೋಬೇಕು. ಸ್ಕೂಲ್ ಎಂಟ್ರಿ ಆಗುವಾಗ I checkup ಆಗ್ಬೇಕು, ಹೈಸ್ಕೂಲಲ್ಲಿ I checkup ಆಗಬೇಕು, ಮತ್ತು ಸ್ಕೂಲ್ ಬಿಟ್ಟ ಟೈಮ್ದಾಗ ಭೀ I checkup ಆಗ್ಬೇಕು. ಆವಾಗ ನಮ್ಗೆ ಗೊತ್ತಾಗ್ತದೆ ಕನ್ನಡಿಕ ಅದ, ಸ್ಕ್ವಿಂಟ್ ಅದ, ಬೇರೆ ಬೇರೆ ಕಾರಣ.
ಈಗ ನೀವು ಹೇಳಿದ್ರಲ್ಲ ಪೊರೆ ಮೇ ಬಿ.